ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತು ನನಗೆ ಮಧ್ಯಾಹ್ನ ಒಬ್ಬರು ಕರೆ ಮಾಡಿದರು ಸ್ನೇಹಿತರೆ. ಅವರು ಮೊದಲು ಹೇಳಿದ್ದು, ಅಮ್ಮ ನಾನು ಬಾಬಾರವರ ಪೂಜೆಗಳನ್ನು ಮಾಡೋದನ್ನು ಹಾಗೆ ನೀವು ಬಾಬಾರವರ ಬಗ್ಗೆ ಹೇಳೋ ಸಂದೇಶಗಳನ್ನು ಕೇಳಿದ ಮೇಲೆ ನನ್ನ ಜೀವನದಲ್ಲಿ ನಾನು ಬಾಬಾರವರನ್ನು ಪ್ರವೇಶ ಮಾಡಿಕೊಂಡೆ. ಅಂದರೆ ನಮ್ಮ ಮನೆಗೆ ಬಾಬಾರವರ ಫೋಟೋವನ್ನು ತಂದು ನೀವು ಹೇಳಿದ ರೀತಿಯಲ್ಲೇ ನಾನು ಪೂಜಿಸಲಿಕ್ಕೆ ಶುರು ಮಾಡಿದೆ. ಹಾಗೆ ನಾನು ಬಾಬಾರವರ ಸಂದೇಶಗಳಿಂದ ಪ್ರೇರಣೆಯನ್ನು ಹೊಂದಿದ ಮೇಲೆ ನನ್ನ ಜೀವನದಲ್ಲಿ ನಾನು ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೆ. ತುಂಬ ವರ್ಷಗಳಿಂದ ನಾನು ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೆ. ಅದರಿಂದ ನಾನು ಪೂಜೆ ಮಾಡಲಿಕ್ಕೆ ಶುರು ಮಾಡಿದೆ. ನೀವು ಹೇಳಿದ ಪ್ರಕಾರನೇ ನಾನು ಎಲ್ಲ ರೀತಿಯಲ್ಲೂ ಶ್ರದ್ಧೆ ಇಟ್ಟು ಶರಣಾಗಿ ಬಾಬಾರವರಿಗೆ ಶರಣಾಗಿ ಪೂಜೆ ಮಾಡಿ ಅದರಿಂದ ಫಲ ಸಿಕ್ಕ ಮೇಲೆ ನಿಮಗೆ ಮೊದಲು ಫೋನ್ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದೇ ಪ್ರಕಾರ ನಾನು ಮೊನ್ನೆ ನಿಮಗೆ ಫೋನ್ ಮಾಡಿದೆ, ನೀವು ಕರೆಯನ್ನು ಸ್ವೀಕರಿಸಲಿಲ್ಲ. ನಿನ್ನೆನೂ ಕೂಡ ಮಾಡಿದೆ, ನಿನ್ನೆನೂ ಕೂಡ ನೀವು ನನ್ನ ಕಾಲನ್ನು ರಿಸೀವ್ ಮಾಡಲಿಲ್ಲ. ಆದರೆ ಇವತ್ತು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾನು ಅವರಿಗೆ ಮೊದಲು ಹೇಳಬೇಕು ಈ ವಿಚಾರವನ್ನು, ಅವರು ನನ್ನ ಕಾಲನ್ನು ಕಾಲನ್ನು ರಿಸೀವ್ ಮಾಡೋ ಹಾಗೆ ಮಾಡಪ್ಪ ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡಿದೆ. ನೀವು ಒಂದೇ ರಿಂಗಿಗೆ ರಿಸೀವ್ ಮಾಡಿದೆ. ನಂಗೆ ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಯಿತು. ನನ್ನ ಜೀವನದಲ್ಲಿ ಈ ರೀತಿ ನನ್ನ ಜೀವನದಲ್ಲಿ ನಾನು ಬಾಬಾರವರನ್ನು ನೀವು ಹೇಳಿದ ರೀತಿಯಲ್ಲೇ ಚಾಚು ತಪ್ಪದೆ ಪೂಜಿಸಲಿಕ್ಕೆ ಶುರು ಮಾಡಿದ್ದೆ. ಅದಕ್ಕೆ ತಕ್ಕ ಫಲ ನನಗೆ ಇವತ್ತು ಸಿಕ್ಕಿದೆ. ಅದನ್ನು ಮೊದಲು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ ಅಂತ ಹೇಳಿದರು ಸ್ನೇಹಿತರೆ. ಬಾ ನೀವು ಹೇಗೆ ಹೇಳಿದ್ರಲ್ಲ, ಬಾಬಾರವರ ಜೊತೆ ನಾವು ಪ್ರತಿನಿತ್ಯ ಮಾತಾಡಬೇಕು, ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು, ಹಾಗೆ ನಾವು ಎಲ್ಲಿಗೆ ಹೋದರೂ ಅವರನ್ನು ಕರಿಬೇಕು ಸಹಾಯಕ್ಕೆ, ಹಾಗೆ ನಾವು ಒಳ್ಳೆಯ ಮಾರ್ಗವನ್ನು ಅನುಸರಿಸಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸಬೇಕು, ಹಾಗೆ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಾವು ಪ್ರಯತ್ನ ಮಾಡಬೇಕು ಅಂತ ನೀವೇನು ಹೇಳಿದ್ರಲ್ಲ, ಅದೇ ಥರ ನಾನು ಮೊದಲು ಸಂಕಲ್ಪ ಮಾಡಿ ಒಂದು ಗುರುವಾರ ಗುರುವಾರ ನಾನು ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡಿದೆ. ಅದರಿಂದ ನನ್ನ ಮನಸ್ಸಿಗೆ ತುಂಬ ಹಗುರ ಅನ್ನಿಸ್ತು. ನನ್ನಲ್ಲಿರುವ ಅನೇಕ ರೀತಿಯ ನಕಾರಾತ್ಮಕತೆ ದೂರವಾಯಿತು, ನನ್ನ ಮನಸ್ಸು ಹಗುರ ಆಯಿತು ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಶುರುವಾಯಿತು. ನನ್ನ ಮೊದಲು ನನ್ನ ಜೀವನದಲ್ಲಿ ಈ ರೀತಿ ಚಮತ್ಕಾರ ಆಯಿತು. ಹಗುರವಾದ ನನ್ನ ಮನಸ್ಸಿನಲ್ಲಿ ಇನ್ನೊಂದು ಭರವಸೆ ಮೂಡ್ತು. ಆ ಭರವಸೆ ಏನಪ್ಪ ಅಂದರೆ, ನಾನು ಒಂಬತ್ತು ವರ್ಷಗಳಿಂದ ಮಕ್ಕಳಿಲ್ಲದೆ ನರಳಾಡ್ತಾ ಇದ್ದೀನಿ. ಹಾಗಾಗಿ ನಾನು ಯಾಕೆ ಒಂಬತ್ತು ದೀಪಗಳನ್ನು ಒಂಬತ್ತು ದೀಪಗಳನ್ನು ಒಂಬತ್ತು ದಿನ ಅಂತ ಹೇಳಿದಿರಲ್ವಾ, ಅದೇ ಥರ ನಾನು ಅದನ್ನು ಒಂಬತ್ತು ಬಾರಿ ಹಚ್ತೀನಿ ಬಾಬಾ. ನಾನು ಒಂಬತ್ತು ಬಾರಿ ಸಂಕಲ್ಪ ಮಾಡಿ ಬಾಬಾ ನನ್ನ ಪೂಜಿಸೋಣ ನಂಬಿಕೆ ಇಟ್ಟು, ಹಾಗೆ ನನ್ನ ಕರ್ಮಗಳನ್ನು ಕೂಡ ಒಳ್ಳೆ ರೀತಿಯಲ್ಲಿ ವೃದ್ಧಿಸ್ಕೊಳ್ಳೋಣ. ಇವು ನೀವು ಹೇಗೆ ಹೇಳಿದಿರಲ್ಲ ಅದೇ ರೀತಿ ನಾನು ನನ್ನ ಜೀವನವನ್ನು ಬದಲಾಯಿಸ್ಕೊಂಡು ಒಂದ್ಸರಿ ಪ್ರಯತ್ನ ಪಟ್ಟು ನೋಡ್ಬಿಡೋಣ. ಡಾಕ್ಟ್ರಂತೂ ಹೇಳಿದ್ದಾರೆ ನಿಮಗೆ ಮಕ್ಕಳಾಗೋ ಸಂಭವ ಬಹಳ ಅಂದರೆ ಬಹಳ ಕಡಿಮೆ ಇದೆ, ಅದರ ಆಸೆ ಬಿಡೋದೇ ಉತ್ತಮ, ಒಂದು ಮಗುವನ್ನ ಸಾಕೊಂಡು ಬಿಡ್ರಿ ದತ್ತು ತಗೊಂಡು ಅಂತಲೂ ಕೂಡ ಹೇಳಿದ್ದಾರೆ. ಇಲ್ಲವೇ ಬೇರೆ ರೀತಿ ದಾರಿ ಇದೆ, ಅದರಲ್ಲೂ ಕೂಡ ನೀವು ಪ್ರಯತ್ನ ಪಡ್ಬೋದು ಮಗುವನ್ನು ಪಡ್ಕೊಳ್ಳಿಕ್ಕೆ ಅಂತ ಕೂಡ ನಮಗೆ ಹೇಳಿ ಕಳಿಸಿದ್ರು. ಹಾಗಾಗಿ ನಾನು ಕೊನೆ ಪ್ರಯತ್ನ ಅಂತ ಹೇಳಿ ನಿಮ್ಮ ಮಾತಿನ ಮೇಲೆ ಭರವಸೆ ಇಟ್ಟು ನಾನು ಈ ಪ್ರಯತ್ನವನ್ನು ಮಾಡಿದೆ. ಸಂಕಲ್ಪವನ್ನು ಮಾಡಿ ಗುರುವಾರ ನಾನು ಒಂಬತ್ತು ದೀಪಗಳ ಆರತಿಯನ್ನು ಶುರು ಮಾಡಿದೆ. ಹಾಗೆ ಒಂಬತ್ತು ರೂಪಾಯಿಗಳ ಮುಡುಪನ್ನು ಕಟ್ಟಿ ಇಡ್ಲಿಕ್ಕೂ ಕೂಡ ಶುರು ಮಾಡಿದೆ. ಹಾಗೆ ಪ್ರತಿನಿತ್ಯ ನೀವು ಹೇಗೆ ಹೇಳಿದ್ರಲ್ಲ, ಬಾಬಾರವರ ಊದಿ ಪ್ರಸಾದವನ್ನು ನೀರಿಗೆ ಬೆರೆಸಿ ಗಾಯತ್ರಿ ಮಂತ್ರವನ್ನು ಹೇಳಿ ಒಂಬತ್ತು ಬಾರಿ ನನಗೆ ಮಗು ಆಗುತ್ತೆ, ಬಾಬಾರವರು ನನಗೆ ಮಗುವನ್ನು ಕರುಣಿಸ್ತಾರೆ, ನನ್ನ ಎಲ್ಲ ದೋಷಗಳನ್ನು ನಿವಾರಣೆ ಮಾಡ್ತಾರೆ, ನನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೀತಾರೆ ಅಂತ ಹೇಳಿ ನಾನು ನೀವು ಹೇಳ್ಕೊಟ್ಟ ರೀತಿಯಲ್ಲೇ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೀರನ್ನು ಕುಡಿಲಿಕ್ಕೆ ಶುರು ಮಾಡಿದೆ. ಒಟ್ಟಾರೆಯಾಗಿ ನೀವು ಹೇಳಿದ ಎಲ್ಲ ಪೂಜೆಗಳನ್ನು ಮಾಡೋದ್ರ ಜೊತೆಗೆ ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ನಾನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದೆ. ಸಂಜೆ ಸಮಯ ಸಿಕ್ಕಾಗ ಸಂಜೆ ಆರತಿಯನ್ನು ಮಾಡ್ತಿದ್ದೆ. ಬೆಳಗ್ಗೆ ಸಮಯ ಸಿಕ್ಕರೆ ಬೆಳಗ್ಗೆ ಬೇಗನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಿದ್ದೆ. ಹಾಗೆ ನಾಮಸ್ಮರಣೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಬಾಬಾರವರ ನಾಮವನ್ನು ಕೋಟಿ ನಾಮ ಸಂಖ್ಯೆಯಲ್ಲಿ ಕೂಡ ಬರೀತಾ ಇದ್ದೀನಿ. ಒಟ್ಟಾರೆಯಾಗಿ ನನ್ನ ಪ್ರಯತ್ನ ಬಹಳ ಅಂದರೆ ಬಹಳ ಶ್ರದ್ಧೆಯಿಂದ ಕೂಡಿತ್ತು. ನಾನು ಒಮ್ಮೆ ಪ್ರಯತ್ನಪಟ್ಟು ನೋಡೇ ಬಿಡೋಣ, ಬಾಬಾರವರು ಅನುಗ್ರಹಿಸ್ತಾರಾ, ಹಾಗಾದರೆ ಈ ಅಮ್ಮ ಹೇಳ್ದ ಹಾಗೆ ಬಾಬಾರವರು ಚಮತ್ಕಾರಗಳನ್ನು ಮಾಡಿದ್ರಾ, ಇದಕ್ಕೆಲ್ಲ ಸಾಕ್ಷಿ ಸಮೇತವಾಗಿ ಇವರು ಹೇಳ್ತಾ ಇದ್ದಾರೆ ಅಂದರೆ ನಾನು ಒಮ್ಮೆ ಬದಲಾಗಿ ಇದರಲ್ಲಿ ಮನಸ್ಸಿಟ್ಟು ಶ್ರದ್ಧೆ ಇಟ್ಟು ಮಾಡೇ ಬಿಡೋಣ ನೋಡೋಣ ಅಂತೇಳಿ ನಾನು ಸಂಕಲ್ಪ ಕೂಡ ಮಾಡಿಕೊಂಡೆ. ಹಾಗೆ ನೀವು ಹೇಳ್ದ ಹಾಗೆ ನಾನು ಬಾಬಾರವರಿಗೆ ಹನ್ನೊಂದು ರೂಪಾಯಿ ಮುಡುಪನ್ನು ಕಟ್ಟಿಟ್ಟೆ. ನಾನು ಈ ರೀತಿ ಒಂಬತ್ತು ದೀಪಗಳ ಆರಾಧನೆಯನ್ನು ಒಂಬತ್ತು ಬಾರಿ ಮಾಡ್ತೀನಿ. ಆಗೆಲ್ಲ ಒಂಬತ್ತು ನಾಣ್ಯಗಳನ್ನು ಪ್ರತಿ ಸಾರಿನೂ ಕಟ್ಟಿಡ್ತೀನಿ ಮುಡುಪು. ಹಾಗೆ ನನ್ನ ಯಾವುದೇ ಪ್ರಾರಬ್ಧ ಕರ್ಮಗಳಿದ್ದರೂ ದೂರ ಮಾಡಬೇಕು. ಹಾಗೆ ನನ್ನ ಇಚ್ಛೆ ಈಡೇರಿದ ತಕ್ಷಣ ನನ್ನ ಮಗುವಿನ ಹಾಗೆ ನನ್ನ ಮಗುವಿನೊಂದಿಗೆ ನನ್ನ ಮಗು, ನಾನು, ನನ್ನ ಗಂಡ ನಿನ್ನ ಸನ್ನಿಧಾನಕ್ಕೆ ಬರ್ತೀವಿ ಹೇಳಿ ಸಂಕಲ್ಪ ಕೂಡ ಮಾಡಿಕೊಂಡೆ. ಕ್ಷಣವೂ ಕೂಡ ಅನುಮಾನ ಪಡದೆ ಡಾಕ್ಟ್ರಲ್ಲಿ ನಾನು ಯಾವ ರೀತಿ ವಿಶ್ವಾಸ ಇಟ್ಟು ಓಡಾಡಿದ್ನಲ್ಲ, ಅಷ್ಟು ವರ್ಷ ಓಡಾಡಿದ್ರು ನನಗೆ ಮಕ್ಕಳಾಗಿಲ್ಲ ಅಂತೇಳಿ ಟ್ರೀಟ್ಮೆಂಟ್ ತಗೊಂಡಿದ್ದೆ. ಅಲ್ಲಿ ನನಗೆ ಯಾವುದೇ ರೀತಿ ಫಲ ಸಿಗದಿದ್ದಾಗ ಈಗ ನನಗೆ ಮನುಷ್ಯರ ಮೇಲೆ ಸಂಪೂರ್ಣವಾದ ನಂಬಿಕೆ ಹೋಗಿತ್ತು. ಈಗ ನಾನು ನಿಮ್ಮ ವಿಡಿಯೋನ ನೋಡಿದ ಮೇಲೆ ಬಾಬಾರವರ ಮೇಲೆ ನನಗೆ ಪೂರ್ಣವಾದ ಭರವಸೆ ಬಂದಿತ್ತು. ಹಾಗೆ ಒಮ್ಮೆ ಪ್ರಯತ್ನ ಪಟ್ಟು ನೋಡ್ಬಿಡೋಣ, ಮನಸ್ಸನ್ನು ನಿಯಂತ್ರಣದಲ್ಲಿಟ್ಕೊಂಡು ಸ್ಥಿರವಾಗಿಟ್ಕೊಂಡು ಒಂದು ಸಾರಿ ಶ್ರಮಪಟ್ಟು ಶ್ರದ್ಧೆ ಇಟ್ಟು ಬಾಬಾರವರ ಆರಾಧನೆಯನ್ನು ಮಾಡಿಬಿಡೋಣ ಅಂತೇಳಿ ಪ್ರಯತ್ನ ಕೂಡ ಮಾಡಿದೆ. ಹಾಗೆ ಪ್ರತಿ ಗುರುವಾರ ನೀವು ಹೇಳಿದ ಹಾಗೆ ಗೋಧಿ ರೊಟ್ಟಿ ಮತ್ತು ಬೆಲ್ಲವನ್ನು ಸೇರಿಸಿ ಹಸುವಿಗೆ ತಿನ್ನಿಸ್ತಾ ಬಂದೆ. ಹಾಗೆ ನಾಯಿಗೆ ಕೂಡ ಆಹಾರವನ್ನು ಕೊಡ್ತಾ ಬಂದೆ. ಹಾಗೆ ನಿಸ್ಸಹಾಯಕರ ಸೇವೆ ಕೂಡ ಮಾಡಿದೆ. ನನ್ನ ಕೈಲಾದಷ್ಟು ಕಾಣಿಕೆ ದಕ್ಷಿಣೆಗಳನ್ನು ಕೊಡ್ತಾ ಬಂದೆ. ಸಂಪೂರ್ಣವಾಗಿ ನನ್ನನ್ನು ನಾನು ಬದಲಾಯಿಸ್ಕೊಂಡಿದ್ದೆ. ನೀರು ಸ್ನಾನ ಮಾಡ್ತಿದ್ದೆ, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ತಿದ್ದೆ, ದೀಪಾರಾಧನೆ ಮಾಡ್ತಿದ್ದೆ. ಬೆಳಗ್ಗೆ ಆಗದೆ ಇರೋ ಸಂದರ್ಭದಲ್ಲಿ ನಾನು ಅಷ್ಟೇ ನಿಷ್ಠೆಯಿಂದ ಸಂಜೆ ಕೂಡ ಮಾಡ್ತಿದ್ದೆ. ಅಂದರೆ ಬಹಳ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ಮಾಡ್ಲಿಕ್ಕೆ ಶುರು ಮಾಡಿದೆ. ಕೊಂಚವೂ ಕೂಡ ನನ್ನ ಮನಸ್ಸಲ್ಲಿ ನಾನು ಅನುಮಾನವನ್ನು ಮೂಡಿಸ್ಕೊಳ್ಳಿಲ್ಲ. ನಾನು ಒಂಬತ್ತು ದೀಪಗಳ ಆರತಿಯನ್ನು ಒಂಬತ್ತು ಬಾರಿ ಮಾಡಿದೆ. ಅಮ್ಮ, ಈಗ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ, ನನಗೆ ನಾನು ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮ್ಮ ಹತ್ರ ಹೇಳಬೇಕು ಅಂತೇಳಿ ತುಂಬ ಆಸೆ ಇತ್ತು. ನಿಮ್ಮ ಫೋನ್ ನಂಬರ್ನ ನೀವು ಕಮೆಂಟಲ್ಲಿ ಹಾಕಿದಾಗ ನಾನು ಬರೆದು ಎತ್ತಿಟ್ಕೊಂಡಿದ್ದೆ. ಆದರೆ ನನಗೆ ಈ ಪೂಜೆಯಿಂದ ಫಲ ಸಿಕ್ಕ ಮೇಲೆ ನಾನು ನಿಮಗೆ ಫೋನ್ ಮಾಡಬೇಕು ಅನ್ನೋದು ನನ್ನದೊಂದು ಆಸೆ ಆಗಿತ್ತು. ಅದೇ ಪ್ರಕಾರ ನಾನು ಕಾಯ್ತಾ ಇದ್ದೆ. ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ನಂಗೆ ತುಂಬ ಅಂದರೆ ತುಂಬ ಸಂತೋಷ ಆಗ್ತಾ ಇದೆ. ನೀವು ಮನುಷ್ಯರ ಮೇಲ್ಗಿಂತ ಗುರುವಿನ ಮೇಲೆ ನಂಬಿಕೆ ಇಟ್ಟರೆ ಆ ಗುರುವು ನಮ್ಮ ನೀಚಾತಿ ನೀಚ ಪಾಪಗಳನ್ನು ಹಾಗೆ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸ್ತಾರೆ, ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ಅವರ ಪಾದಗಳಿಗೆ ಶರಣಾದರೆ ಖಂಡಿತ ಒಳ್ಳೆಯದಾಗತ್ತೆ ಅನ್ನೋ ಮಾತುಗಳು ಸತ್ಯವಾಗಿದ್ದಾವೆ, ಹಾಗೆ ಅರ್ಥಗರ್ಭಿತವಾಗಿದ್ದಾವೆ. ಈಗ ನನಗೆ ಈ ವಿಚಾರವನ್ನು ನಿಮಗೆ ಹೇಳಲೇಬೇಕು ಅಂತ ಅನ್ನಿಸ್ತು. ಹಾಗೆ ನಿನ್ನೆ ಕೂಡ ಪ್ರಯತ್ನ ಪಟ್ಟೆ, ನೀವು ಮೊನ್ನೆ ಕೂಡ ಪ್ರಯತ್ನ ಪಟ್ಟಿದ್ದೀನಿ, ನೀವು ನನ್ನ ಕಾಲನ್ನು ಪಿಕ್ ಮಾಡಲಿಲ್ಲ.
ಇವತ್ತು ನಾನು ಬಾಬಾರವರ ಹತ್ರ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ನಾನು ಅವ್ರಿಗೆ ಹೇಳಲೇಬೇಕು, ಬಾಬಾ ಅವರು ಇವತ್ತು ನನ್ನ ಫೋನನ್ನು ರಿಸೀವ್ ಮಾಡೋ ಹಾಗೆ ಮಾಡು ಅಂತ ಹೇಳಿ ನಾನು ಬಾಬಾರವರಲ್ಲಿ ಪ್ರಾರ್ಥನೆ ಮಾಡಿ ನಂಬರ್ನ ಡಯಲ್ ಮಾಡಿದೆ. ನೀವು ಒಂದೇ ಸಾರಿಗೆ ನನ್ನ ಫೋನನ್ನು ರಿಸೀವ್ ಮಾಡಿದ್ರಿ. ನನಗೆ ಬಹಳ ಅಂದರೆ ಬಹಳ ಖುಷಿ ಆಯಿತು. ಬಾಬಾರವರು ಕೂಡ ನನಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅಂದರೆ, ನನ್ನ ಜೊತೆಗೇ ಇದ್ದಾರೆ, ನನ್ನ ನೆರಳಿನಂತೆ ನನ್ನ ಜೊತೆಗೇ ಇದ್ದಾರೆ ಅಂತ ಹೇಳಿ ನನಗೆ ಅನುಭವ ಆಗ್ತಾ ಇದೆ. ಈಗ ಮನೆಯಲ್ಲೂ ಕೂಡ ಶಾಂತಿ ಇದೆ, ಹಾಗೆ ನನ್ನಲ್ಲೂ ಕೂಡ ಒಳ್ಳೆಯ ಪರಿವರ್ತನೆ ಆಲೋಚನೆಗಳು ಮೂಡ್ತಾ ಇದ್ದಾವೆ. ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಾನು ಬದಲಾಗಿದ್ದೀನಿ. ಈಗ ನನ್ನ ಮಗು ನನ್ನ ಹೊಟ್ಟೆಯಲ್ಲಿ ನನ್ನ ಒಳ್ಳೆಯ ಆಲೋಚನೆಗಳೊಂದಿಗೆ ಬೆಳೀತಾ ಇದೆಯಲ್ಲ, ಅದಕ್ಕೆ ನನಗೆ ಇನ್ನೂ ತುಂಬ ಸಂತೋಷ ಆಗಿದೆ. ಎಲ್ಲ ಕಾರಣ ನೀವು. ಅವ್ರು ಹೇಳ್ತಾ ಇರೋದು ಸ್ನೇಹಿತರೆ, ಅಂದರೆ ಬಾಬಾರವರ ಬಗ್ಗೆ ನಾನು ಹೇಳಿದ್ದೀನಿ. ಅಂದರೆ ಗುರು ಇದ್ದಾರೆ, ಅವರು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ಅವರನ್ನು ನೀವು ದೃಢವಾಗಿ ಯಾವ ರೀತಿ ನಂಬ್ತೀರೋ, ವಿಶ್ವಾಸ ಇಡ್ತೀರೋ ಅದೇ ರೀತಿ ಫಲಗಳನ್ನು ನೀವು ಅನುಭವಿಸ್ತೀರಿ. ಆದರೆ ಬಾಬಾರವರು ಕೇಳೋದೇನು ಅಂದರೆ, ಅವರು ನಿಮ್ಮ ಹತ್ರದಿಂದ ಏನು ಬಯಸ್ತಾರೆ ಅಂದರೆ, ಅವ್ರು ಕೊಡೋ ಫಲಕ್ಕೆ ಅವ್ರು ಕೇಳೋದು ಒಳ್ಳೆಯ ಕರ್ಮಗಳನ್ನು. ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನದ ಆಯ್ಕೆ ಆಗಿರಬೇಕು. ಸಲ ಸದಾ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಳ್ಬೇಕು. ಅಂದರೆ ನಮ್ಮನ್ನು ನಾವು ಪರಿಪೂರ್ಣವಾಗಿ ಬದಲಾಯಿಸ್ಕೊಂಡಾಗ, ಬಾಬಾರವರು ಇಚ್ಛೆ ಪಡೋ ಹಾಗೆ ನಾವು ಬದಲಾದಾಗ ಅವರಿಂದ ನಮಗೆ ಸೂಚನೆಗಳು ಸಿಗ್ತಾ ಹೋಗ್ತವೆ, ಆಶೀರ್ವಾದವೂ ಸಿಗ್ತಾ ಹೋಗ್ತವೆ, ಅವರು ನಮ್ಮ ಜೊತೆಗಿರುವ ಅನುಭವಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಜೀವನದಲ್ಲೂ ಕೂಡ ಬಾಬಾರವರು ಅನೇಕ ಪವಾಡಗಳನ್ನು ನಡೆಸಿದ್ದಾರೆ. ಹಾಗೆ ಎಷ್ಟೋ ಜನರ ಜೀವನದಲ್ಲೂ ಕೂಡ ಬದಲಾವಣೆಯನ್ನು ಅವರು ಪವಾಡಗಳನ್ನು ಮಾಡಿದ್ದಾರೆ, ಚಮತ್ಕಾರಗಳನ್ನು ಮಾಡಿದ್ದಾರೆ. ಅವರನ್ನು ಅವರು ಬದಲಾಯಿಸಿಕೊಳ್ಳುವಲ್ಲಿ ಅವರಿಗೆ ಸಹಾಯ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಅನೇಕ ಅನುಭವಗಳನ್ನು ಎಷ್ಟೋ ಜನ ನನ್ನ ಹತ್ರ ಹಂಚ್ಕೊಂಡಿದ್ದೀರಾ ಅಲ್ವಾ? ಅದೇ ರೀತಿ ಇವರು ಕೂಡ ಇವತ್ತು ಇವ್ರ ಜೀವನದಲ್ಲಿ ನಡೆದ ಪವಾಡವನ್ನು ನನ್ನ ಜೊತೆಗೆ ಹಂಚ್ಕೊಂಡ್ರು. ನನಗೆ ತುಂಬ ಅಂದರೆ ತುಂಬ ಸಂತೋಷವಾಯಿತು. ಅಂದರೆ ಅಂದರೆ ಬಾಬಾರವರ ಜೊತೆ ಕನೆಕ್ಟ್ ಆದಮೇಲೆ, ಬೆಸೆದುಕೊಂಡ ಮೇಲೆ, ಅವರು ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾಗಿ ದೃಢವಾದ ನಂಬಿಕೆ ವಿಶ್ವಾಸವನ್ನು ಬೆಳೆಸ್ಕೊಂಡ ಮೇಲೆ ತುಂಬ ಜನಕ್ಕೆ ಸಂತಾನದ ಫಲ ಸಿಕ್ಕಿದೆ ಸ್ನೇಹಿತರೆ. ಎಷ್ಟು ಅದರಲ್ಲಿ ಎಷ್ಟೋ ಜನ ತಮ್ಮ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. ಮಗು ಆದಮೇಲೆ ನಿಮ್ಮ ಮನೆಗೆ ಕೂಡ ಬರ್ತೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ಇನ್ನೊಬ್ಬರಿಗೆ ಮೂವತ್ತೊಂದನೇ ತಾರೀಕಿಗೆ ಡೇಟ್ ಇದೆ ಸ್ನೇಹಿತರೆ. ಸರಿ ಡೇಟ್ ಕೊಟ್ಟಿದ್ದಾರೆ. ಅವರು ಕೂಡ ನನಗೆ ಫೋನ್ ಮಾಡಿದ್ದಾರೆ.
ಬಾಬಾರವರ ಪೂಜೆ ಮಾಡಿದ ತಕ್ಷಣ.
ಹದಿನೆಂಟು ದಿನಕ್ಕೆ ಸಂತಾನ ಫಲ ಸಿಕ್ಕಿತ್ತು ಸ್ನೇಹಿತರೆ. ಅವರಿಗೀಗ ಮುಂದಿನ ತಿಂಗಳು ಮೂವತ್ತೊಂದನೇ ತಾರೀಕಿಗೆ ಡೇಟ್ ಕೊಟ್ಟಿದ್ದಾರೆ. ಅವರ ಆಸೆ ಇನ್ನೊಂದೇನಿದೆ ಅಂದರೆ, ಅವರಿಗೆ ಒಂದು ಗಂಡು ಮಗು ಬೇಕು ಅಂತ ಆಸೆ ಇದೆ ಸ್ನೇಹಿತರೆ. ಅಂದರೆ ಅವರ ಗಂಡನ ಅಪ್ಪ ಸತ್ತು ಹೋಗಿದ್ದಾರಂತೆ. ಅವ್ರ ಗಂಡನಿಗೆ ನಮ್ಮ ಅಪ್ಪನೇ ನಿನ್ನ ಹೊಟ್ಟೆಲಿ ಹುಟ್ಟು ಬರಬೇಕು ಅಂತ ಆಸೆ ಇದೆ ಸ್ನೇಹಿತರೆ. ಹಾಗಾಗಿ ಅವ್ರ ಹೆಂಡತಿ ಕೂಡ ಬಾಬಾನಲ್ಲಿ ಇದೇ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ, ಇದೇ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ ಸ್ನೇಹಿತರೆ. ಅಂದರೆ ಬಾಬಾರವರು ಒಂದು ಆಸೆಯನ್ನು ಈಡೇರಿಸಿದ್ದಾರೆ, ಸಂತಾನ ಫಲ ಕೊಟ್ಟಿದ್ದಾರೆ ಅವರಿಗೆ. ಹಾಗೆ ಅವ್ರದ್ದು ಎರಡನೇ ಆಸೆ ಏನಾಗಿತ್ತು ಅಂದರೆ ಗಂಡು ಮಗು ಬೇಕು ಅಂತಲೇ ಆಸೆ ಆಗಿದೆ. ಹಾಗೆ ಅವ್ರದ್ದು ಮೂರನೇ ಆಸೆ ಏನಾಗಿತ್ತು ಅಂದರೆ, ಅವರು ಪ್ರೆಗ್ನೆಂಟ್ ಆಗೋಕ್ಕಿಂತ ಮೊದಲು ಒಂದು ಮನೆಯನ್ನು ಕಟ್ತಾ ಇದ್ರು ಸ್ನೇಹಿತರೆ. ಮೊದಲು ಅವರು ನನಗೆ ಕನೆಕ್ಟ್ ಆಗಿದ್ದು ಇದೇ ರೀತಿಲಿ, ಅಮ್ಮ ನಮ್ಮ ಮನೆ ಕೆಲಸ ಯಾಕೋ ಅರ್ಧ ಅರ್ಧಕ್ಕೆ ನಿಲ್ತಾ ಇದೆ, ಇದಕ್ಕೆ ನಾನು ಏನು ಮಾಡಬೇಕು ಅಂತ ಕೇಳಿದಾಗ, ನಾನು ಬಾಬಾರವರ ಆರಾಧನೆ ಮಾಡು, ಬಾಬಾರವರ ಉದಿ ಪ್ರಸಾದವನ್ನು ನೀವು ಹೊಸ ಮನೆ ಏನು ಕಟ್ತಾ ಇದೆಯಲ್ಲ ಆ ಜಾಗಕ್ಕೆ ಬೆಳಗ್ಗೆನೆ ಅಂದರೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಹಿತ್ತಾಳೆ ಕೊಡಪಾನದಲ್ಲಿ ಆ ಊದಿಯನ್ನು ಬೆರೆಸಿ ಸ್ವಲ್ಪ ಬೇವಿನ ಎಲೆಗಳನ್ನು ಹಾಕ್ಕೊಂಡು ಅದನ್ನು ನಿಮ್ಮ ಮನೆ ಸುತ್ತ, ಅಂದರೆ ಹೊಸದಾಗಿ ಮನೆ ಕಟ್ತಾ ಇದ್ರಲ್ಲ ಅದಕ್ಕೆ ಪ್ರದಕ್ಷಿಣೆ ಮೂರು ಬಾರಿ ಹಾಕಿ ಅದನ್ನು ಮನೆ ಸುತ್ತ ನೀನು ಆ ನೀರನ್ನು ಹಾಕಿ ಮನೆ ಮನೆ ಒಳಗೆಲ್ಲ ಅದನ್ನು ಚುಮುಕಿಸಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡು. ಈ ಮನೆಯಲ್ಲಿ ಏನಾದರೂ ನಕಾರಾತ್ಮಕತೆ ಇದ್ದರೆ, ಈ ವಾತಾವರಣವನ್ನು ನಾವು ಮನೆ ಕಟ್ತಾ ಇರೋ ವಾತಾವರಣನ ಯಾವುದಾದ್ರೂ ನಕಾರಾತ್ಮಕತೆ ಆವರಿಸಿದರೆ, ಇಲ್ಲ ಜನರ ಕೆಟ್ಟ ದೃಷ್ಟಿ ಬಿದ್ದಿದ್ರೆ, ಇಲ್ಲವೇ ನಮ್ದು ಯಾವುದೋ ಒಂದು ಪ್ರಾರಬ್ಧ ಕರ್ಮದಿಂದ ಈ ಮನೆ ಕಟ್ಟುವ ಕೆಲಸ ನಿಂತಿದ್ರೆ ಅದನ್ನು ನಿವಾರಣೆ ಮಾಡಿ ನನಗೆ ಈ ಮನೆಯನ್ನು ನೀನು ಕಟ್ಟಲಿಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡು ಅಂತ ನಾ ಹೇಳಿದ್ದೆ. ಬಾಬಾರವರು ಅವಳಿಗೆ ಸ್ಪಂದಿಸ್ತಿದ್ದ ಹಾಗೆ, ಅಂದರೆ ಅವಳು ಪ್ರತಿನಿತ್ಯ ಪಾಪ ನಾಲ್ಕು ಗಂಟೆಗೆ ನಾನು ಯಾವೆಲ್ಲ ಪೂಜೆಗಳನ್ನು ಹೇಳಿದ್ದೀನಲ್ಲ ಅದನ್ನು ತುಂಬ ಶ್ರದ್ಧೆ ಇಟ್ಟು ಮಾಡಿದ್ಲು ಸ್ನೇಹಿತರೆ. ಪ್ರತಿ ಹಂತದಲ್ಲೂ ನನಗೆ ಫೋನ್ ಮಾಡಿ ಕೇಳಿಕೊಂಡು ಮಾಡ್ತಾ ಹೋದ್ಲು. ಅದೇ ರೀತಿ ಅವಳ ಮನೆಗೆ ಯಾವುದ್ಯಾವುದೋ ರೀತಿಯಲ್ಲಿ ಹಣಕಾಸಿನ ವ್ಯವಸ್ಥೆಯಾಗಿ ಮನೆ ಕೆಲಸ ಮುಗೀತಾ ಬಂತು. ಅವಳು ಬಾಬಾರವರ ಹತ್ರ ಇನ್ನೊಂದು ಬೇಡಿಕೆಯನ್ನು ಇಟ್ಲು. ಯಾವ ರೀತಿ ಬೇಡಿಕೆ ಅಂದರೆ, ನಾನು ನನ್ನ ಮನೆ ಗೃಹ ಪ್ರವೇಶವಾಗಬೇಕಾದ್ರೆ ನನ್ನ ಮಗುವಿನ ಜೊತೆಗೆ ಆ ಮನೆಯನ್ನು ಗೃಹ ಪ್ರವೇಶ ಮಾಡಬೇಕು ಬಾಬಾ, ಆ ರೀತಿ ನನಗೆ ಏನಾದರೂ ಸಹಾಯ ಮಾಡು ಅಂತ ಕೇಳಿದ್ಲು ಸ್ನೇಹಿತರೆ. ಅದೇ ರೀತಿ ನನ್ನ ಹತ್ರ ಕೂಡ ಚರ್ಚೆ ಮಾಡಿದ್ಲು. ನಾನು ಒಂದು ಮೂವತ್ತ್ಮೂರು ದಿವಸದ್ದು ಒಂದು ವ್ರತದ ಪೂಜೆ ಹೇಳಿದ್ದೆ ಸ್ನೇಹಿತರೆ, ಅದು ಮಕ್ಕಳಾಗಲಿಕ್ಕೆ ಅಂತಲೇ ಹೇಳಿದ್ದೆ, ಸಂತಾನ ಫಲಕ್ಕಾಗಿಯೇ ಹೇಳಿದ್ದೆ ಸ್ನೇಹಿತರೆ. ಅದೇ ರೀತಿ ಅವಳು ಆ ವ್ರತವನ್ನು ಮಾಡ್ತಾ ಮಾಡ್ತಾ ಇದ್ಲು. ಅಷ್ಟೇ ನಿಷ್ಠೆಯಿಂದ ಬೆಳಗ್ಗೆ ಬೇಗನೆ ಪಾಪ ಮೂರು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಈ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ಲು. ಅದೇ ಥರ ಅವಳು ಆ ಪೂಜೆಯನ್ನು ಕೈಗೊಂಡು ಹದಿನೆಂಟು ದಿನಗಳಿಗೆ ಹದಿನೆಂಟು ದಿನಗಳಿಗೆ ಅವಳು ಪ್ರೆಗ್ನೆಂಟ್ ಅಂತ ಅನ್ನೋ ವಿಚಾರ ಅವಳಿಗೆ ತಿಳಿಯಿತು. ಅದರಿಂದ ಅವಳು ಬಹಳ ಖುಷಿಯಾಗಿ ನನಗೆ ಮೊದಲು ಫೋನ್ ಮಾಡಿದ್ಲು. ಹಾಗೆ ಅದೇ ಸಮಯದಲ್ಲಿ ಅವರ ಅಪ್ಪಾಜಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತು. ಅವರನ್ನು ಕೂಡ ಆಸ್ಪತ್ರೆಗೆ ಸೇರಿಸಿದಾಗ ಆಸ್ಪತ್ರೆಯಿಂದ ಕೂಡ ನನಗೆ ಫೋನ್ ಮಾಡಿದ್ಲು. ಈ ರೀತಿ ಆಗಿದೆ ಅಂದಾಗ ಬಾಬಾರವರ ಉದಿ ಪ್ರಸಾದವನ್ನು ತಗೊಂಡು ಹೋಗ್ತಾ ಇದ್ದೀನಿ, ನಮ್ಮ ಅಪ್ಪಾಜಿಗೆ ಅದನ್ನು ಹಚ್ತೀನಿ, ಹಾಗೆ ಹಾಗೆ ಅದನ್ನು ನೀರಲ್ಲಿ ಬೆರೆಸಿ ಕುಡಿಸ್ತೀನಿ ಆಸ್ಪತ್ರೆ ಒಳಗೆ ಅಂತಲೇ ಕೂಡ ಹೇಳೋಗಿದ್ಲು. ಅದೇ ಥರ ಮಾಡಿದ್ಲಂತೆ ಬಾಬಾರವರಲ್ಲಿ ನಂಬಿಕೆ ಇಟ್ಟು. ಆ ಸಮಯದಲ್ಲಿ ಕೂಡ ಬಾಬಾರವರು ಅವಳ ರಕ್ಷಣೆಗೆ ನಿಂತರು. ಅವಳು ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಅವರ ಅಪ್ಪಾಜಿ ಪರವಾಗಿ ಅವಳು ಬಾಬಾನಲ್ಲಿ ಪೂಜೆಯನ್ನು ಮಾಡಿದ್ಲು, ಆರಾಧನೆಯನ್ನು ಮಾಡಿದ್ರು. ಅವರ ಅಪ್ಪಾಜಿ ಕೂಡ ಈಗ ಸಂಪೂರ್ಣವಾಗಿ ಹುಷಾರಾಗಿ ಮನೆಯಲ್ಲಿ ಇದ್ದಾರೆ. ಹೀಗೆ ಅವಳ ಜೀವನದಲ್ಲಿ ಬಾಬಾರವರ ಪ್ರವೇಶ ಆಗ್ತಾ ಇದ್ದ ಹಾಗೆ ಅವಳು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಬಾಬಾನ ಪೂಜೆ ಮಾಡ್ತಾ ಇದ್ದ ಹಾಗೆ ಅವಳ ಜೀವನದಲ್ಲಿ ಅನೇಕ ತಿರುವುಗಳು ಸಿಕ್ಕುವು ಸ್ನೇಹಿತರೆ. ಅದು ಅವಳ ಊರಲ್ಲಿ ಬಾಬಾರವರ ಮಂದಿರ ಇಲ್ಲದ್ರೂ ಕೂಡ ಬೇರೆ ಊರಲ್ಲಿರೋ ಬಾಬ್ ಬಾಬಾರವರ ಮಂದಿರಕ್ಕೆ ಪ್ರತಿ ಗುರುವಾರ ಹೋಗಿ ಬರ್ತಾಳೆ. ಈಗ ಮನೆ ಕೆಲಸನೂ ಕೂಡ ಸಂಪೂರ್ಣ ಕೊನೆ ಹಂತದಲ್ಲಿದೆ. ಅವಳು ಕೂಡ ಈಗ ಈಗ ಎಂಟು ತಿಂಗಳು ನಡೀತಾ ಇದೆ. ಅವಳಿಗೂ ಕೂಡ ಅದೇ ರೀತಿ ಮುಂದಿನ ತಿಂಗಳು ಮೂವತ್ತೊಂದನೇ ತಾರೀಕು ಡೇಟ್ ಇದೆ ಸ್ನೇಹಿತರೆ. ಈ ರೀತಿ ಎಲ್ಲರ ಜೀವನದಲ್ಲೂ ಬಾಬಾರವರು ಕರುಣೆ ತೋರಿ, ದಯೆ ತೋರಿ, ಪ್ರೇಮವನ್ನು ತೋರಿ ಅವರ ಇಚ್ಛೆಗಳನ್ನು ಈಡೇರಿಸ್ತಾ ಇದ್ದಾರೆ. ಅವರು ಕೊಟ್ಟ ಹನ್ನೊಂದು ಭರವಸೆಗಳಲ್ಲಿ ಅವರು ಈ ರೀತಿಯಾಗಿ ನಂಬಿದವರ ಪಾಲಿಗೆ ಸಚೇತರಾಗಿ ಇಂದಿಗೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಸಾಕ್ಷಿ ಎಂಬಂತೆ ಯಾರು ಯಾರೆಲ್ಲ ಅವರನ್ನು ನಂಬ್ತಾ ಇದ್ದಾರೋ ಅವ್ರ ಜೀವನದಲ್ಲಿ ಬಾಬಾರವರು ಈ ರೀತಿ ಪವಾಡಗಳನ್ನು, ಚಮತ್ಕಾರಗಳನ್ನು ಅಂದು ಕೂಡ ಮಾಡಿದ್ದಾರೆ, ಇಂದು ಕೂಡ ಮಾಡ್ತಾ ಇದ್ದಾರೆ. ನಾವು ಯಾರೆಲ್ಲ ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗ್ತೀವೋ, ನಂಬಿಕೆ ಇಟ್ಟು ಶರಣಾಗ್ತೀವೋ, ಅನುಮಾನ ಪಡದೆ ಶರಣಾಗ್ತೀವೋ ಆ ಸಮಯದಲ್ಲಿ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ.
ಸ್ನೇಹಿತರೆ, ನೀವು ಕೂಡ ಬಾಬಾರವರಲ್ಲಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ನಡೀತಾ ಇದ್ದೀರಾ, ಖಂಡಿತವಾಗಿಯೂ ಬಾಬಾರವರು ನಿಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ವದಿಸ್ತಾರೆ. ಸ್ವಲ್ಪ ತಾಳ್ಮೆ ವಹಿಸ್ರಿ, ಖಂಡಿತ ಫಲ ಸಿಗುತ್ತೆ. ಹೀಗೆ ಒಬ್ಬೊಬ್ಬರೇ ಫೋನ್ ಮಾಡಿ ಅವ್ರ ಜೀವನದಲ್ಲಿ ಬಾಬಾರವರು ನಡೆಸಿದ ಪವಾಡಗಳನ್ನು, ಚಮತ್ಕಾರಗಳನ್ನು ಕೇಳಬೇಕಾದ್ರೆ ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ಈ ರೀತಿ ಭರವಸೆಯಿಂದ ಬಾಬಾರವರನ್ನು ಪೂಜಿಸಿದ್ದಕ್ಕೆ ಅವ್ರ ಜೀವನದಲ್ಲಿ ಒಳಿತಾಗ್ತಾ ಇದೆಯಲ್ಲ, ಅದಕ್ಕೆ ನಾನು ಕೂಡ ಬಾಬಾರವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಸ್ನೇಹಿತರೆ. ಯಾಕೆ ಬಾಬಾ ನಿನ್ನನ್ನು ನಂಬಿ ನಿನ್ನ ಮೇಲೆ ಭರವಸೆ ಇಟ್ಟು ನಿನ್ನ ಪಾದಗಳಿಗೆ ಶರಣಾಗಿದ್ದಾರೆ, ಅವರ ಭರವಸೆಯನ್ನು ಎಂದಿಗೂ ಹುಸಿ ಮಾಡಬೇಡ. ಅವರ ಜೊತೆ ನೀನಿರುವ ಅನುಭವ ಅನುಭೂತಿಗಳನ್ನು ಅವರಿಗೆ ಕೊಡು, ಸಹಾಯ ಮಾಡು, ಅವರ ಇಚ್ಛೆಗಳನ್ನು ಈಡೇರಿಸು, ಅವರಿಗೆ ರಕ್ಷಣೆ ಕೊಡು, ಕಾಪಾಡು ಅಂತಲೇ ನಾನು ಪ್ರಾರ್ಥನೆ ಮಾಡೋದು ಸ್ನೇಹಿತರೆ. ಹಾಗಾಗಿ ನಮಗೆಲ್ಲರಿಗೂ ಬಾಬಾರವರ ಶ್ರೀರಕ್ಷೆ ಇದೆ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಕಷ್ಟದ ಸಮಯ ಯಾವ ರೀತಿ ಹೆಚ್ಚಾಗ್ತಾ ಇದೆಯೋ, ಕಷ್ಟದ ಸಮಸ್ಯೆಗಳು ಯಾವ ರೀತಿ ವೇಗತೆಯನ್ನು ಪಡ್ಕೊಳ್ತಾ ಇದೆಯೋ, ಈ ಸಮಯದಲ್ಲೆಲ್ಲ ನೀವು ದೃಢ ವಿಶ್ವಾಸವನ್ನು ಕಳ್ಕೊಳ್ಬೇಡ್ರಿ. ಬಾಬಾರಲ್ಲಿ ಸಂಪೂರ್ಣವಾಗಿ ಶರಣಾಗ್ರಿ, ನಂಬಿಕೆ ಇಟ್ಟು ತಾಳ್ಮೆಯಿಂದ, ಖಂಡಿತ ಒಳ್ಳೆಯದಾಗತ್ತೆ, ಶುಭ ಫಲಗಳೇ ಸಿಗ್ತವೆ ಸ್ನೇಹಿತರೆ. ಈ ಮಾಹಿತಿ, ಈ ಪವಾಡ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.